Hi hello friends, welcome back to my channel. ಹೇಗಿದ್ದೀರೆಲ್ಲರೂ friends? ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಭಿಣಿ ಸ್ತ್ರೀಯರಿಗೆ ರಕ್ತನ ಹೆಚ್ಚು ಮಾಡಿಕೊಳ್ಳಿಕ್ಕೆ ಯಾವ್ಯಾವ ರೀತಿ ಆಹಾರ ಪದಾರ್ಥಗಳನ್ನ ನಾವು ತಗೊಳ್ಬೇಕು, ಹಾಗೆಯೇ ಈ ಆಹಾರ ಪದಾರ್ಥಗಳನ್ನ ತಗೊಳ್ಳೋದ್ರಿಂದ ರಕ್ತ ಬೇಗನೆ ಇನ್ಕ್ರೀಸ್ ಆಗುತ್ತೆ, ಅದು ಯಾವುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಎಂಡಿಂಗ್ವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆಯೇ ಫ್ರೆಂಡ್ಸ್, ನಮಗೆ ನಮ್ಮ ಬಾಡಿನಲ್ಲಿ ರಕ್ತ ಕಮ್ಮಿ ಆಗಿದೆ ಅಂತ ನಾವು ತಿಳ್ಕೊಳ್ಳೋದು ಹೇಗೆ ಅಂತ ಅಂದರೆ, ನಮಗೆ ತುಂಬಾ ಆ ಟೈಮಲ್ಲಿ ಕೈಕಾಲು ನೋವಾಗಿರ್ಬೋದು, ಸೊಂಟ ನೋವಾಗಿರಬಹುದು, ಮೈಕೈ ನೋವಾಗಿರಬಹುದು, ಏನೋ ಒಂಥರ ಸುಸ್ತು ಸಂಕಟ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ನೀವು ಹಾಗಾಗಿ ಇದನ್ನು ತಿಳ್ಕೊಳ್ಬಹುದು. ಇದರಲ್ಲಿ ನಾವು ಬೇಗನೆ ಇನ್ಕ್ರಿಮೆಂಟ್ ಮಾಡೋ ಫಸ್ಟು ಮೊದಲನೇದಾಗಿ ನಾವು ಯಾವುದನ್ನು ತಗೊಳ್ಬೇಕು ಅಂತ ಅಂದರೆ ಬೀಟ್ರೂಟ್ ಜ್ಯೂಸ್. ಬೀಟ್ರೂಟ್ನ ನೀವು ನಿಯಮಿತವಾಗಿ ನೀವು ನಿಮ್ಮ ಬಾಡಿಗೆ ಸೇರಿಸೋದ್ರಿಂದ ಬೇಗನೆ ಬ್ಲಡ್ ಇನ್ಕ್ರಿಮೆಂಟ್ ಆಗುತ್ತೆ. ಯಾಕೆ ಅಂದರೆ ಅದರಲ್ಲಿ fibre content, vitamin B nine, ಹಾಗೆಯೇ ಪೊಟ್ಯಾಷಿಯಮ್ಮು, ಐರನ್ ಕಂಟೆಂಟು ಎಲ್ಲ ಜಾಸ್ತಿ ಇರೋದ್ರಿಂದ ಇದು ಬೇಗನೆ ಬ್ಲಡ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ಹಾಗೆಯೇ ನೀವು ಇದನ್ನು ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬಹುದು. ಇನ್ನು ನೆಕ್ಸ್ಟು ನೋಡೋದಾದರೆ ಆರೆಂಜು. ಹೌದು, ಆರೆಂಜಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಹಾಗೆಯೇ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರೋದ್ರಿಂದ ನಿಮ್ಮ ಬ್ಲಡ್ ಲೆವೆಲ್ನ ಅದು ತುಂಬ ಬೇಗನೆ ಇನ್ಕ್ರಿಮೆಂಟ್ ಮಾಡುತ್ತೆ. ಹಾಗೆಯೇ ಇದನ್ನು ಇಮ್ಯುನಿಟಿ ಬೂಸ್ಟರ್ ಅಂತಲೇ ಕರೀತಾರೆ. ನಿಮಗೆ ಇಮ್ಯುನಿಟಿ ಪವರ್ ಕೂಡ ಇದು ಬೂಸ್ಟ್ ಮಾಡುತ್ತೆ. ನೀವು ಇದನ್ನು ಡೈಲಿ ಒಂದೊಂದು ಆರೆಂಜನ್ನು ತಗೊಳ್ಳೋದ್ರಿಂದ ಬೇಗನೆ ಬ್ಲಡ್ ಲೆವೆಲ್ ಇನ್ಕ್ರಿಮೆಂಟ್ ಆಗುತ್ತೆ. ನೆಕ್ಸ್ಟು ನೋಡೋದಾದರೆ ಮಜ್ಜಿಗೆ. ಹೌದು, ಮಜ್ಜಿಗೆ ಕೂಡ ನಿಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದು ಕೂಡ ನಿಮ್ಮ ಬ್ಲಡ್ ಲೆವೆಲ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ಹಾಗೆಯೇ ನಿಮ್ಮ ಬಾಡಿಗೆ ಕೂಡ ಇದು ಕೂಲಾಗಿ ಇಡಿಸುತ್ತೆ. ಹೀಟ್ ಏನಾದರೂ ಜಾಸ್ತಿ ಆಗಿದ್ದರೆ ಈ ಥರ ನೀವು ಮಜ್ಜಿಗೆನ ತಗೊಳ್ಳೋದ್ರಿಂದ ನಿಮ್ಮ ಬಾಡಿನಲ್ಲಿ ಹೀಟ್ ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ನಿಮ್ಮ ರಕ್ತನೂ ಕೂಡ ಇದು ಹೆಚ್ಚು ಮಾಡುತ್ತೆ. ಹಾಗೆಯೇ ನೆಕ್ಸ್ಟು ನೋಡೋದಾದರೆ ರಾಗಿ. ಹೌದು, ರಾಗಿನೂ ಕೂಡ ನಿಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ರಾಗಿನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಕೂಡ ನಿಮ್ಮ ಬಾಡಿಗೆ ತುಂಬ ಬೇಗನೆ ಬ್ಲಡ್ ಲೆವೆಲ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ರಾಗಿನಲ್ಲಿ ನೀವು ಮುದ್ದೆ ಮಾಡ್ಕೊಂಡು ತಿನ್ನೋದಾಗಿರಬಹುದು ಅಥವಾ ರೊಟ್ಟಿ ಮಾಡ್ಕೊಂಡು ತಿನ್ನೋದಾಗಿರಬಹುದು. ಈ ಥರ ನೀವು ಮಾಡೋದ್ರಿಂದ ನಿಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಇದು ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ದೂರ ಮಾಡುತ್ತೆ. ಇದನ್ನು ನೀವು ಡೈಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆ ಆಗಿರಬಹುದು, ಇಲ್ಲ ರೊಟ್ಟಿ ಥರ ಮಾಡ್ಕೊಂಡು ತಿನ್ನೋದಾಗಿರಬಹುದು, ಇಲ್ಲ ಗಂಜಿ ಥರ ಮಾಡೋದು ಮಾಡ್ಕೊಂಡು ಕುಡಿಯೋದಾಗಿರ್ಬೋದು. ಈ ಥರ ಮಾಡೋದ್ರಿಂದ ನಿಮ್ಮ ಬಾಡಿಗೂ ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಸ್ಟ್ರೆಂತ್ ಕೂಡ ಸಿಗುತ್ತೆ. ನಿಮ್ಮ ಮಗುವಿಗೂ ಕೂಡ ಬೋನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಸ್ಟ್ರೆಂತ್ ಕೂಡ ಸಿಗುತ್ತೆ.
ಇನ್ನು ನೆಕ್ಸ್ಟು ನೋಡೋದಾದರೆ ಸೊಪ್ಪು. ಹೌದು, ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಬೇಗನೆ ಬ್ಲಡ್ ಲೆವೆಲ್ ಅನ್ನೋದು ಇನ್ಕ್ರಿಮೆಂಟ್ ಆಗುತ್ತೆ. ನೀವು ಎಲ್ಲ ಥರ ಸೊಪ್ಪನ್ನು ಕೂಡ ತೊಗೊಳ್ಬಹುದು. ದಂಟು ಸೊಪ್ಪಾಗಿರಬಹುದು, ಕೀರೆ ಸೊಪ್ಪಾಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಎಲ್ಲ ಸೊಪ್ಪನ್ನು ನೀವು ಸೇವಿಸೋದ್ರಿಂದ ಬೇಗನೆ ನಿಮ್ಮ ಬಾಡಿನಲ್ಲಿ ಬ್ಲಡ್ ಅನ್ನೋದು ಇನ್ಕ್ರಿಮೆಂಟ್ ಆಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸಲ್ಲಿ ತುಂಬಾ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಬೋನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು. ಹಾಗೆಯೇ ನಿಮ್ಮ ಬ್ಲಡ್ ಕೂಡ ಬೇಗನೆ ಇನ್ಕ್ರಿಮೆಂಟ್ ಮಾಡುತ್ತೆ. ನಿಮಗೂ ಮತ್ತು ನಿಮ್ಮ ಮಗುವಿಗೂ ಬೋನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಹಾಗೆಯೇ ನಿಮ್ಮ ಮಗುವಿಗೆ ಬ್ರೈನ್ ಡೆವಲಪ್ಮೆಂಟ್ ಕೂಡ ಇದು ತುಂಬಾ ಬೇಗನೆ ಚೆನ್ನಾಗಿ ಮಾಡುತ್ತೆ. ಸೊ ನೀವು ಇದನ್ನು ನಿಯಮಿತವಾಗಿ ಡೈಲಿ ಬಳಸಬೇಕಾಗತ್ತೆ. ಆ ಡೈಲಿ ಇದನ್ನು ತಿನ್ನೋದ್ರಿಂದ ಬೇಗನೆ ಬ್ಲಡ್ ಇನ್ಕ್ರಿಮೆಂಟ್ ಆಗುತ್ತೆ. ನೆಕ್ಸ್ಟು ನೋಡೋದಾದರೆ ಚಿಕನ್ನು. ಚಿಕನ್ನ ನೀವು ವಾರದಲ್ಲಿ ಮೂರಿಂದ ನಾಲ್ಕು ಸಲ ತಗೊಳ್ಳೋದ್ರಿಂದ ನಿಮ್ಮ ಬ್ಲಡ್ ಲೆವೆಲ್ ಅನ್ನೋದು ತುಂಬ ಬೇಗನೆ ಇನ್ಕ್ರಿಮೆಂಟ್ ಆಗುತ್ತೆ. ಹಾಗೆಯೇ ನೀವು ಚಿಕನ್ ತಿನ್ನೋದಾಗಿರಬಹುದು, ಮಟನ್ ತಿನ್ನೋದಾಗಿರಬಹುದು, ಫಿಶ್ ತಿನ್ನೋದಾಗಿರಬಹುದು, ಹಾಗೆಯೇ ಕಾಲು ಸೂಪ್ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋದ್ರಿಂದ ನೀವು ಬೇಗನೆ ನಿಮ್ಮ ಬ್ಲಡ್ ಲೆವೆಲ್ ಅನ್ನೋದು ಇನ್ಕ್ರಿಮೆಂಟ್ ಆಗುತ್ತೆ. ಹಾಗೆಯೇ ನಿಮಗೆ ನಾರ್ಮಲ್ ಡೆಲಿವರಿಗೂ ಕೂಡ ಇದು ಸ್ಟ್ರೆಂತ್ನ ಕೊಡುತ್ತೆ. ಇನ್ನು ನೆಕ್ಸ್ಟು ಕ್ಯಾರೆಟು. ಹೌದು, ಕ್ಯಾರೆಟಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ನಿಮಗೆ ಬೇಗನೆ ಬ್ಲಡ್ ಇನ್ಕ್ರಿಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆಯೇ ಇದು ಸ್ಕಿನ್ನ ಕೂಡ ಗ್ಲೋ ಮಾಡುತ್ತೆ. ನಿಮ್ಮ ಮಗುವಿನ ಸ್ಕಿನ್ ಕೂಡ ತುಂಬಾ ಗ್ಲೋ ಆಗುತ್ತೆ. ಹಾಗೆಯೇ ನೀವು ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾಗಿರಬಹುದು, ಇಲ್ಲ ಪಲ್ಯ ಮಾಡ್ಕೊಂಡು ತಿನ್ನೋದಾಗಿರಬಹುದು, ಇಲ್ಲ ಸಾಂಬಾರು ರೂಪದಲ್ಲಿ ಕೂಡ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಬ್ಲಡ್ ಇನ್ಕ್ರಿಮೆಂಟ್ ಅನ್ನೋದು ಚೆನ್ನಾಗಿ ಆಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಪೊಮೊಗ್ರನೇಟ್. ಹೌದು, ದಾಳಿಂಬೆನಲ್ಲಿ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ನಿಮ್ಮ ಬ್ಲಡ್ ಇನ್ಕ್ರಿಮೆಂಟ್ನ ಅದು ತುಂಬ ಬೇಗನೆ ಗ್ಲೋ ಮಾಡುತ್ತೆ. ಡಾಕ್ಟ್ರು ಕೂಡ ನಿಮಗೆ ಇದನ್ನೇ ಚ ಸಜೆಸ್ಟ್ ಮಾಡ್ತಾರೆ, ಈ ಥರ ದಾಳಿಂಬೆನ ನೀವು ನಿಯಮಿತವಾಗಿ ತಗೊಂಡ್ರೆ ಬೇಗನೆ ಬ್ಲಡ್ ಇನ್ಕ್ರಿಮೆಂಟ್ ಆಗುತ್ತೆ ಅಂತ ಡಾಕ್ಟ್ರು ಕೂಡ ನಿಮಗೆ ಹೇಳ್ತಾರೆ. ಹೌದು ಫ್ರೆಂಡ್ಸ್, ಇದನ್ನು ನೀವು ಮಿಸ್ ಮಾಡ್ದೇ ತಗೊಳ್ಳಿ. ಹಾಗೆಯೇ ನಿಮ್ಮ ಸ್ಕಿನ್ ಕೂಡ ಇದು ಚೆನ್ನಾಗಿ ಆಗುತ್ತೆ. ನಿಮ್ಮ ಮಗುವಿನ ಸ್ಕಿನ್ ಕೂಡ ಚೆನ್ನಾಗಿ ಇದು ಇಂಪ್ರೂವ್ ಮಾಡುತ್ತೆ. ಹಾಗೆಯೇ ನೀವು ಇದನ್ನು ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬಹುದು. ಡೈಲಿ ನಿಯಮಿತವಾಗಿ ಇದನ್ನು ನೀವು ಒಂದೊಂದು ದಾಳಿಂಬೆ ಹಣ್ಣನ್ನು ತಗೊಳ್ಳೇಬೇಕಾಗತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಎಳನೀರು. ಹೌದು, ಎಳನೀರು ಎಷ್ಟು ದೇಹಕ್ಕೆ ತಂಪು ಅಷ್ಟೇ ನಿಮ್ಮ ಬ್ಲಡ್ ಲೆವೆಲ್ನ ಅದು ತುಂಬ ಬೇಗನೆ ಇನ್ಕ್ರಿಮೆಂಟ್ ಮಾಡುತ್ತೆ. ವಾರದಲ್ಲಿ ನೀವು ಎರಡರಿಂದ ಮೂರು ಸಲ ಇದನ್ನು ತಗೊಳ್ಬೇಕಾಗತ್ತೆ. ಇದನ್ನು ತಗೊಳ್ಳೋದ್ರಿಂದ ನಿಮಗೆ ದೇಹದ ಉಷ್ಣತೆಯನ್ನು ಕೂಡ ಇದು ಕಮ್ಮಿ ಮಾಡುತ್ತೆ. ಹಾಗೆಯೇ ನಿಮ್ಮ ಬ್ಲಡ್ ಇನ್ಕ್ರಿಮೆಂಟ್ನು ಕೂಡ ಜಾಸ್ತಿ ಮಾಡುತ್ತೆ.
ಇನ್ನು ನೆಕ್ಸ್ಟು ಎಗ್ಗು. ಎಗ್ಗಲ್ಲಿ ಕ್ಯಾಲ್ಶಿಯಮ್ಮು, ಕಾರ್ಬೋಹೈಡ್ರೇಟ್ಸು, ವಿಟಮಿನ್ಸು ಎಲ್ಲ ಜಾಸ್ತಿ ಇರೋದ್ರಿಂದ ಇದು ಬೇಗನೆ ನಿಮ್ಮ ಬ್ಲಡ್ ಲೆವೆಲ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ಹಾಗೆಯೇ ನಿಮ್ಮ ಮಗುವಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೂ ತುಂಬಾ ಸ್ಟ್ರೆಂತ್ ಕೊಡುತ್ತೆ. ಇದನ್ನು ನೀವು ನಿಯಮಿತವಾಗಿ ಡೈಲಿ ಒಂದೊಂದು ಎಗ್ನ ತೊಗೊಳ್ಬೇಕಾಗತ್ತೆ. ಹಾಗೆಯೇ ಇದನ್ನು ನೀವು ಐದು ನಿಮಿಷ ಜಾಸ್ತಿ ನೀವು ಕುದಿಸ್ಬಿಟ್ಟು ತಗೊಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಬ್ಲಡ್ ಅನ್ನೋದು ತುಂಬ ಬೇಗನೆ ಫಾಸ್ಟಾಗಿ ಇನ್ಕ್ರಿಮೆಂಟ್ ಆಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಹಾಲು. ಹಾಲಲ್ಲಿ ವಿಟಮಿನ್ಸು, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು ಎಲ್ಲ ಜಾಸ್ತಿ ಇರೋದ್ರಿಂದ ನಿಮಗೆ ಮತ್ತು ನಿಮ್ಮ ಮಗುವಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಬ್ಲಡ್ ಲೆವೆಲ್ನ ಇದು ಬೇಗನೆ ಫಾಸ್ಟಾಗಿ ಇನ್ಕ್ರಿಮೆಂಟ್ ಮಾಡುತ್ತೆ. ಡಾಕ್ಟ್ರು ಕೂಡ ನಿಮಗೆ ಹೇಳ್ತಾರೆ ಡೈಲಿ ಹಾಲನ್ನ ತಗೊಳ್ಳಿ ಅಂತ. ನೀವು ಬೆಳಿಗ್ಗೆ, ಸಂಜೆ, ರಾತ್ರಿ ಹಾಲನ್ನ ತಗೊಳ್ಳೋದ್ರಿಂದ ನಿಮ್ಮ ಬ್ಲಡ್ ಲೆವೆಲ್ ಅನ್ನೋದು ಬೇಗನೆ ಇನ್ಕ್ರಿಮೆಂಟ್ ಆಗುತ್ತೆ. ಹಾಗೆಯೇ ಡಾಕ್ಟ್ರು ಕೊಟ್ಟಿರೋ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಆಗಿರಬಹುದು, ಐರನ್ ಟ್ಯಾಬ್ಲೆಟ್ಸ್ ಆಗಿರಬಹುದು, ಎಲ್ಲನೂ ನೀವು ತಗೊಳ್ಬೇಕಾಗತ್ತೆ. ಇದನ್ನು ದಯವಿಟ್ಟು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಇದು ಈ ಟ್ಯಾಬ್ಲೆಟ್ಸ್ ಜೊತೆಗೆ ನಾನೀಗ ಹೇಳಿರೋ ಆಹಾರ ಪದಾರ್ಥಗಳು ಎಲ್ಲನೂ ನೀವು ತಗೊಳ್ಳಿ, ಬೇಗನೆ ನಿಮ್ಮ ಬ್ಲಡ್ ಅನ್ನೋದು ಇನ್ಕ್ರಿಮೆಂಟ್ ಆಗುತ್ತೆ. ಫ್ರೆಂಡ್ಸ್, ಏನಪ್ಪ ಅಂತಂದರೆ pregnancy ನಲ್ಲಿ ಬ್ಲಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಸ್ವಲ್ಪ ಏನಾದರೂ ಬ್ಲಡ್ ಲೆವೆಲ್ ಕಮ್ಮಿ ಆದರೆ ಅದು ಬೇರೆ ರೀತಿ ತೀರಿಕೊಳ್ಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗೆಯೇ ನಿಮ್ಮ ಮಗುವಿಗೂ ಕೂಡ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ನೀವೇನು ಮಾಡಬೇಕು ಅಂತ ಅಂದರೆ, ನಾನೀಗ ಹೇಳಿರೋ ಆಹಾರ ಪದಾರ್ಥಗಳೆಲ್ಲನೂ ನೀವು ನಿಯಮಿತವಾಗಿ ಡೈಲಿ ಬಳಸ್ತಾ ಬನ್ನಿ. ನಿಜವಾಗ್ಲೂ ನಿಮಗೆ ಬ್ಲಡ್ ಇನ್ಕ್ರಿಮೆಂಟ್ ಅನ್ನೋದು ಬೇಗನೆ ಒಂದು ಮಂತಲ್ಲಿ ನಿಮಗೆ ಬೇಗನೆ ಇನ್ಕ್ರಿಮೆಂಟ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ನ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಇದನ್ನು ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.